ಈ ಎರಡು ವರ್ಷದಿಂದ ಈ ಮಾರ್ಚ್ ತಿಂಗಳು ಬಂದ್ರೇ ನನಗೆ ಒಂಥರ ಕಾಲ ಕೈಲ ನಡ್ಕೊಂಡ್ ಬಂದ್ಬಿಡುತ್ತೆ ಯಾಕೆಂದರೆ ಹದಿನೇಳನೇ ತಾರೀಕು ನಾನು ಅಪ್ಪು ಸರ್ನ ವಿಶ್ ಮಾಡ್ತಾಯಿದ್ದೆ ಇಪ್ಪತ್ತ್ನಾಲ್ಕನೇ ತಾರೀಕು ಅವರು ನನ್ನ ವಿಶ್ ಮಾಡ್ತಾಯಿದ್ರು ನಾನು ಯಾವಾಗಲೂ ಅವ್ರ ಬರ್ತ್ಡೇಗೆ ಬರ್ತ್ಡೇಗೆ ಮಾತ್ರ ಅಪ್ಪು ಅಂತ ಅಂತ ಕರಿತಾಯಿದ್ದೆ ಯಾಕೆಂದರೆ ಅವ್ರ ಹದಿನೇಳನೇ ತಾರೀಕು ನಾನು ಇಪ್ಪತ್ತ್ನಾಲ್ಕನೇ ತಾರೀಕು ನನಗಿಂತ ನೀವು ಎಂಟು ದಿವಸ ದೊಡ್ಡವರು ಅಂತ ಹೇಳ್ತಿದ್ದೆ ಯಾವಾಗಲೂ ಆ ಥರ ಕಾಮಿಡಿ ಮಾಡ್ತಾಯಿದ್ದೆ ಅವ್ರ ಹತ್ರ ಇವತ್ತಿಗೂ ನಮಗೆ ಸಹಿಸ್ಕೊಳ್ಳೋಕ್ಕಾಗಿ ನಾನು ನಮ್ಮ ಗಿಚ್ಚಿಗಿಲಿಗಿಲೀಲಿರಲಿ ಪ್ರೋಗ್ರಾಮ್ಸಲ್ಲಿರಲಿ ಯಾವಾಗ ಅಪ್ಪು ಸರ್ ಹಾಡು ಹೇಳ್ತೀವೋ ಅವ್ರ ಬಗ್ಗೆ ಮಾತಾಡ್ತೀವೋ ನನ್ನ ಕಣ್ಣಲ್ಲಿ ನೀರು ಬರ್ತಾನೆ ಇರ್ತದೆ ತಡ್ಕೊಳ್ಳೋಕ್ಕೆ ಆಗದೇ ಅಂತ ಯಾವತ್ತೂ ಆಗಲ್ವೇನೋ ಯಾಕೆಂದರೆ ಅಂಥ ಮನುಷ್ಯ ನಮ್ಮ ಜೊತೆ ಇವತ್ತಿಗಿಲ್ಲ ಯಾಕೆಂದ್ರೆ ನಮಗೆಲ್ಲ ಕೆಲಸ ಕೊಟ್ಟವರು ಯಾವುದೇ ಅವ್ರದ್ದು ಸಿನಿಮಾ ಯಾವ ಸಿನಿಮಾ ಆದರೂ ನಾನಂತೂ ಇದ್ದೆ ಇದೆ ನನ್ನ ಬಿಟ್ಟು ಅವರು ಸಿನಿಮಾ ಇಲ್ಲ ಯಾಕೆಂದ್ರೆ ಅಷ್ಟು ಪ್ರೀತಿ ನಮ್ಮ ಜೊತೆ ಅವ್ರ ಜೊತೆಯೇ ಊಟ ಮಾಡ್ತಾಯಿದ್ವಿ ಶೂಟಿಂಗಿದ್ರಂತೂ ಮಧ್ಯಾಹ್ನದ ಹೊತ್ತು ಅವ್ರ ಜೊತೆ ಊಟ ಬೆಳಿಗ್ಗೆ ಅವ್ರ ಜೊತೆಯೇ ತಿಂಡಿ ನೈಟ್ ಶೂಟಿಂಗ್ದು ಅವ್ರ ಜೊತೆ ನಾವು ತಿಂಡಿ ತಿಂದು ನಾವೆಲ್ಲ ಊಟ ಮಾಡಿದ ಮೇಲೇ ಅವರು ಊಟ ಮಾಡ್ತಾಯಿದ್ರು ಅಂಥ ಒಬ್ಬ ಹೀರೋ ರಿಯಲ್ ಹೀರೋ ನಮಗಳಿಗೆ ರಿಯಲ್ ಹೀರೋ ನಮ್ಮಿಂದ ಹೊರಟಿದ್ದು ನಮ್ಗೆ ಭಾಳ ಅನ್ಯಾಯ ಆಗಿದೆ ಬಟ್ ಈ ಮಾರ್ಚ್ ತಿಂಗಳು ಪ್ರತಿ ವರ್ಷ ಅವ್ರಲ್ಲಿ ನೆನೆಸ್ಕೊಳ್ಳೋದು ಬರೋ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ ಒಂದು ಮ್ಯೂಸಿಕಲ್ ನೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಇಲ್ಲೇ ಇದೇ ಭಾಗದಲ್ಲಿ ಅಥವಾ ಅವರ ಮುಂದಿನ ದಿನಗಳಲ್ಲಿ ಅಪ್ಪು ಸರ್ ನಮ್ಮ ಜೊತೆನೇ ಇದ್ದಾರೆ ನಿಮ್ಮ ಹೌದು ಇಲ್ಲ ನನ್ನದೇ ಕಾರ್ಯಕ್ರಮ ಇದ್ದಿದ್ದು ತುಂಬ ಸಿಂಪಲ್ ಅದು ಇಪ್ಪತ್ತೊಂಬತ್ತನೇ ತಾರೀಕು ನನ್ನದೇ ಕಾರ್ಯಕ್ರಮ ಇತ್ತು ಅವರೇ ಪ್ರೀಪೋನ್ ಮಾಡಿದ್ರು ಪ್ರತಿಯೊಂದು ಮುಂಚೆನೇ ದೇವರು ಬರೆದಿರ್ತಾನೆ ಅಂತ ಹೇಳ್ತಾರಲ್ಲ ಅದು ಒಂದಿನ ಸಾರೇ ಪ್ರೀಪೋನ್ ಮಾಡಿಬಿಟ್ರೆ ನಮ್ಮ ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಅದೇ ಡೇಟ್ಗೆ ಮಾಡಿದರೆ ಅವ್ರು ಇರ್ತಾಯಿದ್ರು ಏನು ಇವಾಗ ಏನು ಏನಿ ಪ್ರಯೋಜನ ಇಲ್ಲ ಅವ್ರು ನಮ್ಮನ್ನು ಹಗಲಿಯಲ್ಲಿ ನಮ್ಮ ಜೊತೆನೇ ಇದ್ದಾರೆ ಅಪ್ಪು ಸಾರ್ ಯಾವತ್ತಿದ್ರು ಅಜರಾಮರ ಅಂತ ಹೇಳ್ತಾರಲ್ಲ ಆ ಥರ ಡಾಕ್ಟ್ರ್ ಅಪ್ಪು ಜೈ